ಅನ್ಸುತ್ತೆ ಕನ್ನಡದ ಸದ್ಯ ಕನ್ನಡದಲ್ಲಿ ಚರ್ಚಾಲೋಕವನ್ನು ಆವರಿಸ್ಕೊಂಡಿರುವಂತ 2 ಸಿಕ್ಕುಗಳಿಂದ ನಾವು ಬಿಡಿಸ್ಕೋಬೇಕಾಗಿದೆ ಅಂತ. ಒಂದು, ಚಿಂತಕರನ್ನ ವ್ಯಕ್ತಿಗಳಾಗಿ ನೋಡಿ ತೀರ್ಮಾನಗಳನ್ನು ಕೊಡುವುದರಿಂದ, ಜಡ್ಜ್ಮೆಂಟ್ಗಳನ್ನ ಕೊಡೋದ್ರಿಂದ. ಎರಡನೇದು, ಚಿಂತಕರನ್ನ ಆತಂಕದಿಂದ ಸಮರ್ಥಿಸಿಕೊಳ್ಳುವುದ್ರಿಂದ. ಎಲ್ರಿಗೂ ನಮಸ್ಕಾರ. ಮಹಿಳಾ ಸಂಕಥನ ಹೊಸ ಹೊರಳುಗಳು ಅನ್ನೋ ವಿಷಯನ ನನಗೆ ಕೊಟ್ಟಿದ್ದಾರೆ. ಮಹಿಳೆ ಅನ್ನುವ ವಿಷಯವನ್ನು ಸೈದ್ಧಾಂತಿಕ ಮತ್ತು ಸಾಂಸ್ಕೃತಿಕವಾದ ಭಿತ್ತಿಯಲ್ಲಿ ಭಾಷೆಯ ಮೂಲಕ ನಾವೇನು ಒಂದು ಸಂವಾದ, ಬೌದ್ಧಿಕ ಸಂವಾದವನ್ನ ಮಾಡ್ತಾ ಇದೀವೋ, ಇದರಲ್ಲಿ ಹೊಸ ಹೊರಳುಗಳು ಕಾಣ್ತಾ ಇದೆಯಾ ಅನ್ನೋದ್ರ ಕುರಿತು ಒಂದು ಬಹಳ ವಿಸ್ತಾರವಾದ ವಿಷಯ ಪ್ರಯತ್ನಿಸ್ತೀನಿ ನನಗೆ ನೀಡಿದ ಅವಧಿಯೊಳಗೆ. ನಮ್ಮೂರಲ್ಲಿ ನಾನು ಒಂದ್ ಕಡೆ ಸಮುದ್ರ, ಒಂದ್ ಕಡೆ ನದಿ ನೋಡಿದ್ದೆ. ನೀವು ಇಲ್ಲಿ ಬೆಂಗಳೂರವರು ಯಾವಾಗ್ಲೂ ನೋಡ್ತಿರ್ತೀರಿ, ಆದ್ರೆ ನನಗೆ ಇವತ್ ಮಾತ್ರ ಸಡನ್ ಆಗಿ ಗಮನಕ್ಕೆ ಬಂದಿದ್ದು, ಈಗ ಬರುವ ದಾರಿಯಲ್ಲಿ ಒಂದ್ ಕಡೆ ಸ್ವಾತಂತ್ರ್ಯ ಉದ್ಯಾನ, ಅದ್ರ ಎದುರುಗಡೆ ಕಾರಾಗೃಹ. ಇದು ನನ್ನ ಇವತ್ತು ಮಾತಾಡೋ ವಿಷಯಕ್ಕೂ ಅದಕ್ಕೂ ಬಹಳ ಕನೆಕ್ಟ್ ಆಗಿರ್ಬೇಕು, ಹಾಗಾಗಿ ಅದು ನನ್ನ ಗಮನಕ್ಕೆ ಹೆಚ್ಚು ಬಂತು. ಇವತ್ತು ಬೇರೆ ಬೇರೆ ಆಂಗಲ್ ಇಂದ ನೋಡುವಾಗ ಬೇರೆ ಬೇರೆ ತರ ಕಾಣಬಹುದು. ಕನ್ನಡದಲ್ಲೂ ಕೂಡ ಭಿನ್ನ ವಲಯದ, ಭಿನ್ನ ಪ್ರಕಾರಗಳ, ಭಿನ್ನ ಚಿಂತನೆಗಳ ಹೆಣ್ಣು ಮಕ್ಕಳು ಮಾತಾಡ್ತಿದ್ದಾರೆ. ಮುಖ್ಯವಾಗಿ ಈ ಒಂದು 20-30 ವರ್ಷದಲ್ಲಿ ಆತ್ಮಕಥನಗಳು ಮಹಿಳಾ ಸಂಕಥನಗಳನ್ನ ಒಂದು ಬದಲಿಸಿದ ಪ್ರಕಾರವಾಗಿಯೂ ನಮ್ಮ ಮುಂದೆ ಇದೆ. ಜೊತೆಗೆ ನಮಗೆ ಭಿನ್ನ ವಲಯದ ಅನುಭವ ವಲಯದ ಅನುವಾದಗಳು ಕೂಡ ನಮಗೆ ಬೇಕಾದಷ್ಟು ಸಿಕ್ಕಿದೆ. ಅದು ದಲಿತ ಅನುಭವ ಇರ್ಬೋದು, ಅರಬ್ ಆಗಿರ್ಬೋದು, ಫ್ರೆಂಚ್ ಆಗಿರ್ಬೋದು, ಬೇಕಾದಷ್ಟು. ಹಾಗೇನೆ ನಮ್ಮೊಳಗಡೆನೆ ಟ್ರಾನ್ಸ್ಜೆಂಡರ್ ಆಗಿರ್ಬೋದು. ಹೆಣ್ಣು ಅನ್ನುವ ದೇಹ ಮತ್ತು ಮನಸ್ಸಿನ ಕುರಿತಾದ ಅಸಂಖ್ಯ ನಿರೂಪಣೆಗಳು ನಮ್ಮ ಮುಂದೆ ಇದೆ.
ಇವೆಲ್ಲಕ್ಕೆ ಚಿಮ್ಮು ಹಲಗೆ ಹಾಗೆ ಒದಗಿ ಬಂದಿದ್ದು ಮಾತ್ರ ನನಗಂತೂ ಅನ್ಸೋದು, ಅದು ಒಂದೇ ಒಂದು ಸಾಲು ನಮ್ಮಲ್ಲಿ ಮೂಡಿಸಿದ ಆತ್ಮವಿಶ್ವಾಸ, ಅದು ಪರ್ಸನಲ್ is political ಅನ್ನೋದು. ಯಾಕಂದ್ರೆ ನಮ್ಮನ್ನ ಸ್ವಲ್ಪ ಹಿಂದಕ್ಕೆ ದೂಡ್ತಿದ್ದ, ಹೆದರಿಸ್ತಾ ಇದ್ದ, ಸಂಕುಚಿತ ಮಾಡ್ತಾ ಇದ್ದಿದ್ದು ಕೂಡ ಅದರ ಇನ್ನೊಂದು ಧ್ವನಿನೇ ಆಗಿತ್ತು. ಏನ್ ನೀವು ಹೆಂಗಸರು ಬರೀ ಎಂಥದೋ ನಿಮ್ ಕತೆ ಹೇಳ್ತೀರಾ, ನಿಮ್ದೇ ಪುರಾಣ ಹೇಳ್ತೀರಾ ಅನ್ನುವ ಜಂಕಿಸುವ ನುಡಿಯನ್ನ ನಾನಂತೂ ಕೇಳ್ಕೊಂಡ್ ಬಂದವಳಾದ್ರಿಂದ ನಮಗೆ ಇದು ಒಂದು ದೊಡ್ಡ ಆತ್ಮವಿಶ್ವಾಸವನ್ನಂತೂ ಕೊಡ್ತು. ಹೀಗಾಗಿ ಇವತ್ತು ಇದು ಒಂದು ಅಂಶ ಆದ್ರೆ, ಅವರೇ ಮಾತಾಡ್ತಿರೋದು ಒಂದು ಅಂಶ ಆದ್ರೆ, ನಾವು ಈ ಹೊರಳನ್ನ ಕಾಣ್ಬೇಕು ಅನ್ನೋದಾದ್ರೆ, ಇನ್ನೊಂದು ನಾವು ಓದುವ, ನೋಡುವ, ತಿಳಿಯುವ, ಹೇಳುವ ಹಳೆಯ ಸಂಗತಿನೇ ಆದ್ರೂ ಕೂಡ ಒಂದು ಹೊಸ ಗ್ರಹಿಕೆಯಿಂದ ಅದನ್ನ ನಾವು ನೋಡೋದಕ್ಕೆ ಸಾಧ್ಯ ಆದ್ರೆ, ಹೊಸ ಕಣ್ಣೋಟದಿಂದ ನಾವು ಅದನ್ನ, ಹೊಸ ಕಣ್ಣೋಟ ಅನ್ನೋದಕ್ಕಿಂತಲೂ ಒಂದು ಸ್ಪಷ್ಟವಾದ ಕಣ್ಣೋಟದಿಂದ ನಾವು ಅದನ್ನ ಗ್ರಹಿಸುವುದಕ್ಕೆ ಸಾಧ್ಯ ಆದ್ರೆ ಅದು ಕೂಡ ನಮ್ಮ ಚಿಂತನೆಯ ಹೊರಳುವಿಕೆಗೆ ಕಾರಣ ಆಗತ್ತೆ. ಅಂದ್ರೆ ಅದು ನಮಗೆ ಕಾಣಿಸುತ್ತೆ ಅಂತ, ತೋರಿಸಿಕೊಡುತ್ತೆ ಅಂತ. ಹಾಗಾಗಿ ನಾವೇನು ನಮಗೆ ಕಟ್ಟಿಕೊಟ್ಟಿದ್ದಾರೆ ಒಂದು ಸಂಕಥನವನ್ನ, ಅದಲ್ಲ ಅಂತ ಹೇಳ್ಬೇಕಂತಂದ್ರೆ ನೀವು ನೋಡಿದ್ದೇ ಸರಿ ಇಲ್ಲ, ಅಥವಾ ನಮಗೆ ನೋಡುವಂತೆ ಮಾಡಿ ಕೊಟ್ಟಿರುವ ಚೌಕಟ್ಟುಗಳೇ ಸರಿ ಇಲ್ಲ ಅನ್ನೋದನ್ನು ನಾವು ಕಂಡುಕೊಂಡಾಗ ಮಾತ್ರ ಸಾಧ್ಯ ಆಗತ್ತೆ. ಹಾಗಾಗಿ ನಾನು ಈ ಸಮಯಕ್ಕೆ ಇದಾಗಿ ಮಾತಾಡ್ಬೇಕಾಗಿರೋದ್ರಿಂದ ಉದಾಹರಣೆಗಳನ್ನ ಹೆಚ್ಚು ಕೊಡೋಕ್ ಹೋಗೋದಿಲ್ಲ. ಆದ್ರೂ ನನಗೆ ಮತ್ತೆ ಮತ್ತೆ ಈಚಿನ ದಿನಗಳಲ್ಲಿ ಅಕ್ಕನ್ನ ಮತ್ತೆ ಮತ್ತೆ ಓದ್ದಾಗ್ಲೂ ಅವಳು ಮತ್ತೆ ಮತ್ತೆ ಹೊಸ ಹೊಸ ಹೊಸದಾಗಿ ನನಗೆ ಏನೋ ತೋರ್ಸ್ಕೊಡ್ತಾ ಇರ್ತಾಳಲ್ಲ, ಇದು ಕೂಡ ನಮಗೆ ಹೀಗೆ ಅವಳಲ್ಲಿ ಇದೆ ಅನ್ನೋದು ನಮ್ಗೆ ಇವತ್ತು ಕಾಣ್ತಾ ಇದೆಯಲ್ಲ, ಇದು ಕೂಡ ಬಹಳ ಮುಖ್ಯ ಆಗತ್ತೆ. ನಾವು ಚನ್ನಮಲ್ಲಿಕಾರ್ಜುನ ಅಂತಂದ್ರೆ ಅವನು ಅವಳ ಪ್ರೇಮಿಯೋ, ಅವಳು ಬಯಸಿದವನೋ, ಆತ್ಮಸಂಗಾತಿನೋ ಹೀಗೆ ಹೇಳ್ಕೊಂಡ್ ಬಂದಿದ್ದೀವಿ. ಆದ್ರೆ ನನಗೆ ಮತ್ತೆ ಈಗ ತಿರುಗಿ ನೋಡಿದ್ರೆ ಅವಳು ಅದರ ಆಚೆಗೆ ಇನ್ನು ಎಷ್ಟೊಂದು ವಿಷಯ ಹೇಳ್ತಾ ಇದ್ದಾಳಲ್ಲ. ಅವಳಿಗೆ ಅವಳ ಎಲೆ ತಾಯಿ ನೀನಂತಿರು, ಎಲೆ ತಂದೆ ನೀನಂತಿರು ಅನ್ನುವಂಥ ವಚನದಲ್ಲಿ ನನಗೆ ಅವಳು ಚನ್ನಮಲ್ಲಿಕಾರ್ಜುನ ಅನ್ನೋದನ್ನ ಒಂದು ದಾರಿಯಾಗಿ ತೋರಿಸ್ತಾ ಇದ್ದಾಳೆ. ನಾನು ಅದನ್ನೆಲ್ಲ ಬಿಟ್ಟು ನನ್ನ ದಾರಿಯಲ್ಲಿ ಹೋಗೋದಕ್ಕೆ ಇವನು ದಾರಿ.
ನನಗೆ ನೀನು ಒಂದು ಅರಿವಾಗಿ ಮುಂದುವರಿದ ಕಾರಣ ಅಂತ ಹೇಳೊತ್ತಿಗೆ ಅವಳಿಗೆ ಆ ಒದಗಿ ಬಂದ ಅರಿವಿನಿಂದ ಅವಳು ತಾನು ತನ್ನ ವಚನಗಳ ಮೂಲಕ ಹೇಳುವ ದೊಡ್ಡ ತತ್ವಜ್ಞಾನಗಳನ್ನ ದಾಟಿಸ್ತಾ ಇದ್ದಾಳೆ ಅವಳು. ಹಾಗೆ ಅವಳಿಗೆ ಕಿಡಿ ಕಿಡಿ ಕೆದರಿಡಿದ್ರೆ ಎನಗೆ ಹಸಿವು ತ್ರಷೆ ಎಂಬನು ಅಂತ ಅನ್ನೋ ಒಂದು ವಚನ ಇದೆಯಲ್ಲ, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು ಅಂತ ಹೇಳ್ತಾಳಲ್ಲ, ಅಲ್ಲಿ ನನಗೆ ಅವಳಿಗೆ ಅವಳು ಹೇಳೋ ಚೆನ್ನ ಒಂದು ದಿಟ್ಟತನದ ಸಂಕೇತವಾಗಿ ಅವಳಿಗೆ ಒದಗಿ ಬಂದಿದ್ದನ್ನ ಕಾಣಿಸ್ತಾ ಇದೆ. ನಾನು ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆನ್ನನಿಗೆ ಒಲ್ದೆ ಅಂತ ಅವಳು ಹೇಳುವಾಗ ನನಗೆ ಚೆನ್ನ ಅಂತಂದ್ರೆ, ಚೆನ್ನಮಲ್ಲಿಕಾರ್ಜುನ ಅಂತಂದ್ರೆ ತಾನು ಆಯ್ಕೆ ಮಾಡಿಕೊಂಡ ಬದುಕು ಅಂತ ಅವಳು ಹೇಳ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಹೀಗಾಗಿ ಆ ನಂತರದ ಕಾಲದಲ್ಲೂ ಕೂಡ ಅವರು ಆಡಿರೋ ಮಾತುಗಳನ್ನ ನಾವು ಮತ್ತೆ ಮತ್ತೆ ಭೇಟಿ ಮಾಡಿದಾಗ ಅವರು ನಮಗೆ ಕಾಣಿಸ್ತಾ ಇರೋದು ಇನ್ನೂ ಬಹಳ ದೊಡ್ಡ ಲೋಕ, ದೊಡ್ಡ ಜ್ಞಾನ ಪರಂಪರೆ, ದೊಡ್ಡ ಚಿಂತನೆ ಆಗಿರುತ್ತೆ. ಆಧುನಿಕ ಕಾಲದಲ್ಲೂ ಕೂಡ ತನ್ನ ಅನುಭವವನ್ನ ಹೇಳ್ಕೊಳ್ತಾ ಹೋದ್ಲು. ಬೆಳಗೆರೆ ಜಾನಕಮ್ಮನಂತವರ ಪದ್ಯವನ್ನ ನೋಡಿದಾಗ ಅಭಿವ್ಯಕ್ತಿಯನ್ನ ಹೇಳ್ತಾ ಹೋಗುವಾಗ ತನ್ನ ಮನಸ್ಥಿತಿ, ಲೋಕದ ಮನಸ್ಥಿತಿ ಹೆಣ್ಣಿನ ಕುರಿತಾಗಿರೋದನ್ನ ಬದಲಿಸುವ ಬಗೆಗಿನ ಒಂದು ನಂಬಿಕೆಯಿಂದ ಅವರು ಬರೆಯೋದಕ್ಕೆ ಶುರು ಮಾಡಿದ್ರು. ಆ ನಂತರದಲ್ಲಿ ಈಗ ಒಂದು 40-50 ವರ್ಷದಲ್ಲಿ ಅದು ಅನೇಕ ಪ್ರಯೋಗಗಳು ನಮ್ಮ ಮುಂದೆ ಬಂದಾಗ ಆ ಪ್ರಯೋಗಗಳು ನೇರ ನೇರ ಇರೋದನ್ನೇ ಹೇಳ್ತಾ ಸವಾಲು ಹಾಕುವುದನ್ನ ನಾವು ನೋಡ್ತಾ ಇದ್ದೀವಿ. ಸಮಾಜಕ್ಕೆ ಒಂದು ಸವಾಲು, ಹೆಣ್ಣಿನೊಳಗೆ ಮೂಡಬೇಕಾದ ಅರಿವು ಮತ್ತು ನಾವು ಗಂಡು ಹೆಣ್ಣನ್ನ ನಿರೂಪಿಸಿಕೊಳ್ಳಬೇಕಾದ, ರೂಪಿಸಿಕೊಳ್ಳಬೇಕಾದ, ಜೊತೆಗೂಡಿಸಿಕೊಳ್ಳಬೇಕಾದ ಸವಾಲುಗಳನ್ನ ಅವರು ನೇರ ನೇರ ಹೇಳೋದನ್ನ ಕಾಣ್ತಾರೆ, ನೇರ ನೇರ ಪ್ರತಿಭಟಿಸುವುದನ್ನ ಕಾಣ್ತೀವಿ, ಎಗ್ಗಿಲ್ಲದೆ ಮಾತಾಡುವುದನ್ನೂ ಕಾಣ್ತೀವಿ. ಆದ್ರೆ ಇಷ್ಟೇ ಇದ್ರೆ ಸಾಕಾಗೋದಿಲ್ಲ ಅನ್ನುವುದು ಕೂಡ ನಮಗೆ ಗೊತ್ತಿರುವ ಒಂದೊಂದು ಗ್ರಹಿಕೆ. ಯಾಕಂದ್ರೆ ನಾವು ಹೇಳ್ತಾ ಇರುವ ಈ ಹಂತವನ್ನೆಲ್ಲ ದಾಟ್ತಾ ಇರುವಾಗ ನಾವು ಇವತ್ತು ಏನು ಸಂಕಥನಗಳನ್ನ ಆಗ್ತಾ ಇದೆ ಅನ್ನೋದನ್ನ ಗಮನಿಸುವಾಗ ಅನುಭವ ನಮ್ಮದು, ನೋಟ ಯಾರದ್ದು? ನಾವು ನಮ್ಮ ಅನುಭವವನ್ನ ಹೇಳಿಕೊಳ್ಳುವಾಗಲೂ ನಮ್ಮ ಮೂಲಕ ಅದು ಹಾದು ಬರುವಾಗಲೂ ಯಾರ ನೋಟದ ಮೂಲಕ ನಾವು ನಮ್ಮ ಅಭಿವ್ಯಕ್ತಿಯನ್ನ ಮಾಡ್ತಾ ಇದ್ದೀವಿ, ಯಾವ ನೋಟವನ್ನ ಯಾರು ಮೌಲ್ಯೀಕರಿಸಿದ್ದಾರೆ ಮತ್ತು ನಾನು ಅದನ್ನ ಹೇಗೆ ನನಗೆ ಅಥವಾ ನಮಗೆ ವ್ಯಾಲಿಡೇಟ್ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗೆಗೆ ನಮ್ಗೆ ಸ್ಪಷ್ಟತೆ ಇಲ್ಲದೆ ಹೋದ್ರೆ ನಾವು ಬಹಳ ಮಾತಾಡ್ಬೋದು, ಆದ್ರೆ ಆ ಮಾತು ನಮ್ಮ ಬಿಡುಗಡೆಯನ್ನ ಮಾಡುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ಹೀಗಾಗಿ ಆ ಸ್ಪಷ್ಟತೆ ಇದ್ದಾಗ ನಿರೂಪಣೆಯ ಸಾಧ್ಯತೆಗಳು ಆಗ ಮಾತ್ರ ಹೊಸ ಸಂಕಥನಗಳನ್ನ ಕಟ್ತವೆ. ಹೀಗೆ ಒಂದು ಬಹಳ ದೊಡ್ಡ ಹೊರಳು ನಮಗೆ ಸಿಗ್ಬೇಕು ಅಂತಂದ್ರೆ, ನಮ್ಗೆ ಸೈದ್ಧಾಂತಿಕವಾಗಿ ಹೇಳೋದಾದ್ರೆ ಆ ಸ್ತ್ರೀವಾದದ ದಿನವೂ ಹೊಸತು ಅನ್ನುವಂತಹ ನುಡಿ ಮತ್ತು ನಡೆಯಲ್ಲಿ ಇರ್ಬೇಕಾಗತ್ತೆ. ಅಂದ್ರೆ ಜಗತ್ತಿನ ಬೇರೆ ಬೇರೆ ಭಾಗಗಳಿಂದ, ವಲಯಗಳಿಂದ ತಿಳಿವುಗಳಾಗಿ ವಿಸ್ತರಿಸ್ಕೊಳ್ತಾ ಬರ್ತಾ ಇರುವಂತಹ ಸ್ತ್ರೀವಾದ ಮತ್ತು ಆ ತಿಳಿವುಗಳು ಸ್ತ್ರೀವಾದದ ಮೂಲ ತತ್ವವಾದ ಸಹೋದರಿತ್ವದ ನೆಲೆಯಲ್ಲಿ ಒಂದು ಹೊಸ ನೀರ್ನ ಹಾಗೆ ಪರಸ್ಪರ ಖಂಡನೆಗಳಾಗದೆ ಹರಿದು ಹೊಸ ಸೆಲೆಯಾಗಿ ಸೇರ್ಕೊಳ್ತಾ ಇರೋದನ್ನ ನಮಗೇನಾದರೂ ಲೋಕ ತಿಳುವಳಿಕೆಯಾಗಿ ಕಟ್ಟಿಕೊಡೋದಕ್ಕೆ ಸಾಧ್ಯವಾದ್ರೆ, ಸಮುದಾಯದ ನುಡಿಗಳಾಗಿ ಆ ನುಡಿಗಳು ಬದಲಾವಣೆಯಾದ್ರೆ ಆಗ ಹೊಸ ಹೊರಳುಗಳು ನಮ್ಮ ಬದುಕಿನ ತಿರುವುಗಳು ಆಗಬಹುದು. ಆ ಸವಾಲು ನಮ್ಗೆ ನಿರಂತರವಾಗಿ ಇದೆ. ಇಲ್ಲಿ ನಾವು ಅಂತ ಹೇಳುವಾಗ ನಾನು ಕೇವಲ ನಾವು ಅಂತಂದ್ರೆ ಈ ಎಲ್ಲ ತಿಳಿವುಗಳು, ಈ ಹೊರಳುಗಳು ಬೇಕಾಗಿರುವ ಗಂಡು ಮತ್ತು ಹೆಣ್ಣು ಇಬ್ರಿಗೂ ಕೂಡ ಅನ್ವಯಿಸಿಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಇಬ್ರಿಗೂ ಈ ಸವಾಲು ಇದ್ದೇ ಇದೆ ಅಂತ. ನಾನು ಅಕಸ್ಮಾತ್ ಆಗಿ ಈಚೆಗೆ ಒಂದು ಸಣ್ಣ ಪ್ರತಿಕ್ರಿಯೆಯನ್ನು ಓದ್ದೆ, ಮತ್ತೊಂದು ಅದರ ಶೀರ್ಷಿಕೆನೆ ರೈಟ್ ಆಂಗಲ್ ಅಂತ ಇತ್ತು. ಅಲ್ಲಿ ಬರೆದಂತ ಒಬ್ರು ಹೆಣ್ಣು ಮಗಳ ಲೇಖನವನ್ನ ಓದ್ದೆ. ಸ್ವಲ್ಪ ಆಶ್ಚರ್ಯ ಆಯ್ತು ನನ್ಗೆ. ಏನಂತಂದ್ರೆ, ನೀವು ಶೀರ್ಷಿಕೆಯನ್ನ ಮತ್ತು ಲೇಖಕಿಯನ್ನ ಡಿಲೀಟ್ ಮಾಡಿ ಓದಿದ್ರೆ ಅದರಲ್ಲಿ ನನ್ಗೆ ಲೆಫ್ಟ್ ಮತ್ತು ರೈಟ್ ವ್ಯತ್ಯಾಸ ಕಾಣ್ಲಿಲ್ಲ. ಅರೆ, ಬರ್ದಿರೋದು ಇಬ್ರು ರೈಟ್ ಅಂತ ಗುರುತಿಸಿಕೊಳ್ಳುವವರು. ಆದ್ರೆ ಇವರು ಬರ್ದಿದ್ದನ್ನ ನೋಡಿದ್ರೆ ಕೆಲವು ಪದಗಳನ್ನು ಕೆಲವು ಪರಿಕಲ್ಪನೆಗಳನ್ನ ಬಳಸಿಲ್ಲ ಅವರು ಅಷ್ಟೇ. ಅಂದ್ರೆ ಮಹಿಳಾ ಬಿಡುಗಡೆ ಅನ್ನೋದು ಎಲ್ಲಾ ಹೆಣ್ಣು ಮಕ್ಕಳಿಗೂ ಬೇಕಾಗಿದೆ ಅನ್ನೋದಂತೂ, ಆ ಬಾಯಾರಿಕೆ ಇದೆ ಅನ್ನೋದಂತೂ ನನಗೆ ಅವ್ರು ಏನು ಮುಚ್ಚಿಡಕ್ ಹೋದ್ರುನು ಅವರಿಗೂ ಸಾಧ್ಯ ಆಗ್ತಿಲ್ಲ ಅನ್ನೋದಂತೂ ಗೊತ್ತಾಯ್ತು. ಆದ್ರೆ ಕೊಳಕು ರಾಜಕೀಯದ ವ್ಯವಸ್ಥೆಯಲ್ಲಿ ಅವಕಾಶಕ್ಕಾಗಿ ಮನಸ್ಸನ್ನ ಭ್ರಷ್ಟ ಮಾಡ್ಕೊಂಡಿರೋ ಇವರು ಬಹಳ ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತಾನೂ ಗೊತ್ತಾಯ್ತು.
ಅದಕ್ಕಾಗಿ ಪೂರಕವಾಗಿ ಬಳಸ್ಕೊಳ್ತಿರುವ ದೇವರು, ಧರ್ಮ, ಜಾತಿಗಳು ವಿಷಗಳಾಗಿ ಇವರ ಧಮನಿಯನ್ನ ಸೇರ್ಕೊಳ್ಳೋದಕ್ಕೆ ಹೋಗ್ತಾ ಇದೆ. ಅದನ್ನ ಏನ್ ಮಾಡ್ಬೇಕು? ಕೆಲವರು ಸೇರ್ಸ್ಕೊಂಡ್ಬಿಟ್ಟಿದ್ದಾರೆ ಬಿಡಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅವರಲ್ಲೂ ಇರುವ ಒಂದು ಒಳ ಸಂಘರ್ಷ ನನಗೆ ಕಾಣಿಸ್ತು. ಅಂದ್ರೆ ಈ ಹೊತ್ತಿನಲ್ಲೂ ಅರಿವು ಎಲ್ಲರ ಬಿಡುಗಡೆಯೂ ಆಗುವ ವಿಸ್ತಾರದ ದಾರಿ ಸಿಗಬೇಕು ಅಂತಂದ್ರೆ ನನಗನ್ಸುತ್ತೆ ಕನ್ನಡದ ಸದ್ಯ ಕನ್ನಡದಲ್ಲಿ ಚರ್ಚಾಲೋಕವನ್ನ ಆವರಿಸ್ಕೊಂಡಿರುವಂತ 2 ಸಿಕ್ಕುಗಳಿಂದ ನಾವು ಬಿಡಿಸ್ಕೋಬೇಕಾಗಿದೆ ಅಂತ. ಒಂದು, ಚಿಂತಕರನ್ನ ವ್ಯಕ್ತಿಗಳಾಗಿ ನೋಡಿ ತೀರ್ಮಾನಗಳನ್ನು ಕೊಡುವುದರಿಂದ, ಜಡ್ಜ್ಮೆಂಟ್ಗಳನ್ನ ಕೊಡೋದ್ರಿಂದ. ಎರಡನೇದು, ಚಿಂತಕರನ್ನ ಆತಂಕದಿಂದ ಸಮರ್ಥಿಸಿಕೊಳ್ಳುವುದ್ರಿಂದ. ಒಂದ್ ಕಡೆ ಆ ಎಕ್ಸ್ಟ್ರೀಮ್, ಇನ್ನೊಂದ್ ಕಡೆ ಇವರು ತುಂಬಾ ಆತಂಕದಿಂದ ಏನಾಗುತ್ತೋ ಅಂತ ಸಮರ್ಥಿಸಿಕೊಳ್ಳೋದ್ರಿಂದ. ಅಂದ್ರೆ ನಾವ್ ಇದನ್ನ ದಾಟಿ ಮಾಡ್ಬೇಕಾಗಿರೋದು ಏನಂತಂದ್ರೆ, ಚಿಂತಕರನ್ನ ಬೆನ್ನಿನಲ್ಲಿ ಇರಿಸ್ಕೊಂಡು ಚಿಂತನೆಯನ್ನ ಹಲವು ಮಗ್ಗಲುಗಳಿಂದ ಶೋಧಿಸಿ ದಾರಿಯನ್ನ ಕಾಣೋದು. ಈಗಷ್ಟೇ ಹುಲಿಕುಂಟ ಮೂರ್ತಿಯವರು ಹೇಳಿರುವ ವಿಚಾರಗಳು ಇವೆಲ್ಲಕ್ಕೂ ದೊಡ್ಡ ಸವಾಲುಗಳೇ. ಸುನೀತಾ ವಿಲಿಯಮ್ಸ್ ಬಂದೇ ಬಿಟ್ಲು ಅಂತೇಳಿ ಬರೋಕ್ ಮುಂಚೆನೆ ಎಲ್ಲದೂ ವಿಡಿಯೋಗಳು ಬಂದ್ಬಿಟ್ಟಿತ್ತು ಅಂತ ಈಗ ಅನುಪಮ ಹೇಳ್ತಾ ಇದ್ರಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ. ಹಾಗಿರುವಾಗ ನಾವು ಈ ಚಿಂತನೆಗಳನ್ನು ಕೂಡ ಹಲವು ಮಗ್ಗಲುಗಳಿಂದ ಶೋಧಿಸಿ ಕಾಣೋದು. ತೇರೆಘಾತದ ಪುಸ್ತಕವನ್ನ ಇತ್ತೀಚೆಗೆ ಓದ್ದಾಗ್ಲೂ ಕೂಡ ನನಗೆ ಮತ್ತು ಶರಣೆಯರನ್ನ ಕುರಿತು ಚಿಂತಿಸುವಾಗ್ಲೂ ನನಗೆ ಪದೇ ಪದೇ ಕಾಡಿದ್ದು ಅಂತಂದ್ರೆ, ಹೆಣ್ಣು ಮಕ್ಕಳ ಅಭಿವ್ಯಕ್ತಿಯು ಯಾವುದೇ ಚಿಂತನೆಯ ಒಂದು ಅಭಿನ್ನ ಭಿನ್ನವಾದಾಗ, ಭಾಗವಾದಾಗ, ಮುಕ್ತ ಅಭಿವ್ಯಕ್ತಿಯಾದಾಗ ಆ ಚಳುವಳಿಯನ್ನ, ಆ ಪಂಥವನ್ನ ಅವರು ಬೆಳೆಸಿದ್ದಾರೆ. ಅದನ್ನ ನಾವೇ ಇವತ್ತು ಸಂಶೋಧನೆ ಮಾಡ್ಬೇಕಾಗಿದೆ. ಆದ್ರೆ ನಾವೇನ್ ಮಾಡ್ತಿದೀವಿ ಅಂದ್ರೆ, ನಾವು ಕೃತಜ್ಞತೆ ಕೊಡ್ತಾ ಇದ್ದೀವಿ. ಒಳ್ಳೇದು, ಖಂಡಿತ ಕೃತಜ್ಞತೆಯನ್ನ ಸಲ್ಲಿಸಬೇಕು, ಸರಿ, ನಮ್ಗೆ ಈ ಅವಕಾಶ ಕೊಟ್ರು, ನಮ್ಗೆ ಮಾತಾಡಕ್ ಬಿಟ್ರು ಅನ್ನೋದು. ಆದ್ರೆ ಇವರು ಭಾಗವಾಗಿರೋದ್ರಿಂದ ಆಗಿರೋ ಒಂದು ದೊಡ್ಡ ಪಲ್ಲಟವನ್ನ ನಾವೇ ಗುರುತಿಸದ ಹೋದ್ರೆ ಆ ಪಂಥ ಮತ್ತು ಚಳುವಳಿಗಳು ಹೆಚ್ಚು ಪಾರದರ್ಶಕವಾಗುವ ಹಾಗೆ, ಮಾನವೀಯ ಆಗುವ ಹಾಗೆ, ನಿಷ್ಠುರವಾಗುವ ಹಾಗೆ ಈ ಹೆಣ್ಣು ಮಕ್ಕಳ ಭಾಗವಹಿಸುವಿಕೆ ಕೊಡುಗೆ ಕೊಟ್ಟಿದೆ. ಹೆಚ್ಚು ಜನರನ್ನ ತಲುಪೋದಕ್ಕೆ ಕಾರಣ ಆಗಿದೆ. ಅದು ಲೋಕ ಸಾಂಗತ್ಯದೆಡೆಗೆ ಜಿಗಿತಕ್ಕೂ ಕೂಡ ಮತ್ತು ಇರುವ ನೆಲೆಯನ್ನ ಅರಿತುಕೋ ಅನ್ನುವ ವಿವೇಕವನ್ನು ಕೂಡ ದಾಟಿಸಿದೆ ಈ ಹೆಣ್ಣು ಮಕ್ಕಳ ಚಿಂತನೆ. ಹೀಗಾಗಿ ಸಾಂಸ್ಕೃತಿಕವಾಗಿ ನಮ್ಗೆ ಬಹಳ ಹೇರಿಕೆಗಳಿರುವಾಗ ನಾವು ಬಹುಶಃ ಇನ್ನೊಂದೆಡೆಯಿಂದ ಯೋಚನೆ ಮಾಡ್ಬೇಕಾಗಿರೋದೇನೆಂದ್ರೆ, ಈ ಹೇರಿಕೆಯನ್ನ ಒಡೆಯುವುದಕ್ಕಾಗಿ ಹೆಣ್ಣು ಕಟ್ಟಿದ ಬದುಕಿನ ಕ್ರಮವನ್ನ, ಜ್ಞಾನವನ್ನ ಮರುಶೋಧಿಸ್ಕೊಳ್ಬೇಕಾಗಿದೆ ಅಂತ. ಆಗ ನಾನು ತಡವಾಗಿ ಬಂದ್ರು ರೇಣುಕಾ ಹೆಳವರವರ ಮಾತನ್ನ ಕೇಳಿಸ್ಕೊಂಡಾಗ ಅದು ಬಹಳ ಮುಖ್ಯವಾದ್ದು. ಆ ಕಡೆಯಿಂದ ಯೋಚನೆ ಮಾಡ್ತಾನೆ. ಇನ್ನೊಂದು ಕಡೆಯಿಂದ ಹೇಗೆ ಹೆಣ್ಣು ಒಂದು ಇವತ್ತು ಜಗತ್ತಿಗೆ, ಇವತ್ತಿಗೂ ಕೂಡ ಈ ಜಗತ್ತಿನ ಎಷ್ಟೊಂದು ವಿಚಾರಗಳನ್ನ ನಾವು ಇವತ್ತು ಮಾತಾಡದ್ನಲ್ಲ, ಮೊನ್ನೆ ಅಷ್ಟೇ ಮಾತಾಡಿದ ನಮ್ಮ ಸೋಲಿಗ ಹೆಣ್ಮಗಳು ರತ್ನಮ್ಮ, ಕುಸುಮಾಲೆ ಅಂತ ಅವ್ರ ಮೂಲ ಹೆಸರಂತೆ, ಅವರು ಅಲ್ಲಿನ ಮದುವೆ ಪದ್ಧತಿಯನ್ನ ಹೇಳಿದಾಗ, ಅರೆ ಇಲ್ಲೇ ಇದ್ದಂತಹ, ಅಂದ್ರೆ ಇದೇ ಒಂದು ಪರಿಹಾರ ಅಂತ ನಾನು ಹೇಳ್ತಾ ಇಲ್ಲ, ಬದಲಿಗೆ ಅವ್ರು ಹೇಳ್ತಾರೆ, ಯಾರನ್ನ ಅವರೇ ಆಯ್ಕೆ ಮಾಡ್ಕೊಳ್ತಾರೆ. ಆಯ್ಕೆ ಮಾಡ್ಕೊಂಡು ಕನಿಷ್ಠ ಒಂದು ವರ್ಷ ಅವನು ಅವಳ ಮನೇಲಿ ಇರ್ಬೇಕು ಹುಡುಗ, ಅವನ್ನ ಅವಳು ಅಬ್ಸರ್ವ್ ಮಾಡ್ತಾಳೆ, ಇವನು ನನಗೆ ಸಂಗಾತಿ ಆಗ್ಬಹುದಾ ಅಂತ ಯೋಚನೆ ಮಾಡ್ತಾಳೆ. ಅವಳಿಗೆ ಆಗ್ಬಹುದು ಅನ್ಸಿದ್ರೆ ಮಾತ್ರ ಅವಳು ರೊಟ್ಟಿ ಹಬ್ಬದ ದಿವಸ ರಾತ್ರಿ ಅವನಿಗೆ ಕಲ್ಲು ಹೊಡಿತಾಳೆ. ಅವನಿಗೆ ಕಲ್ಲು ಹೊಡೆದ್ರೆ ಅವರು ಸಂಗಾತಿಗಳಂತ ಕಾಡಿಗೆ ಹೋಗ್ತಾರೆ. ಕಾಡಿನ ಬದ್ಲಿಗೆ ಈಗ ನೆಂಟರ ಮನೆಗೆ ಹೋಗ್ತಾರಂತೆ, ಕಾಡಿಗೆ ಹೋಗ್ತಾರೆ. 4-5 ದಿವಸದ ನಂತರ ವಾಪಸ್ ಬರ್ತಾರೆ. ಹಿರಿಯರವರಿಗೊಂದು ಗುಡಿಸ್ಲು ಕಟ್ತಾರೆ. ಹಿರಿಯರು ಇಲ್ಲಿ ಯಾವುದು ಮೂಗು ತೋರ್ಸೋದಿಲ್ಲ, ಇಲ್ಲಿ ವರದಕ್ಷಿಣೆ ಇಲ್ಲ, ಆಚರಣೆಗೆ ಖರ್ಚಿಲ್ಲ, ಸಾಲ ಇಲ್ಲ. ಒಬ್ಬ ವ್ಯಕ್ತಿ, ಇದು ಕೊನೆ ಮಾತು, ಒಬ್ಬ ವ್ಯಕ್ತಿ ಅಚ್ಚಯ್ಯ ಗೌಡ ಅಂತ 11 ವರ್ಷ ಅವಳ ಮನೇಲಿ ಕಾದ್ರಂತೆ. 11 ವರ್ಷ ಕಾದಾಗ 11ನೇ ವರ್ಷ ಅವಳು ಯಾಕೋ ಊಟಕ್ಕಿಕ್ಕು ಅಂದ್ರೆ ಒಲ್ಲೆ ಅಂದ್ಲ. ಆಗ ಅವನಿಗೆ ಗೊತ್ತಾಯ್ತು ಇವಳು ನನ್ನನ್ನ ಒಪ್ಕೊಳ್ತಾ ಇಲ್ಲ ಅಂತ. 11 ರೊಟ್ಟಿ ಹಬ್ಬದಲ್ಲೂ ಅವಳು ಕಲ್ಲು ಹೊಡಿಲಿಲ್ಲ, ಇವಳು ನನ್ನನ್ನ ಒಪ್ಕೊಳ್ಳೋದಿಲ್ಲ, ಬಹುಶಃ ಇವಳಿಗೆ ಯಾರೋ ಇಷ್ಟ ಆಗಿರ್ಬೋದು ಅಂತ ಅವನು ಹೋದ್ನಂತೆ. ಅವನಿಗದೊಂದು ತನ್ನ ಪ್ರತಿಷ್ಠೆಗೆ ಕುಂದಾಯ್ತು, ಅವಮಾನ ಆಯ್ತು, ನಾನು ಗಂಡ್ಸಿಗೆ ಹಿಂಗಾಯ್ತು ಹಂಗಾಯ್ತು, ಯಾವುದು ಅವನನ್ನು ಕಾಡ್ಲಿಲ್ಲ. ಅವನನ್ನು ಕಾಡ್ಲಿಲ್ಲ ಅಂದ್ರೆ ಅವನೆಷ್ಟು ಸುಖವಾಗಿದ್ದಾನೆ ಅಂತ ಅರ್ಥ. ಇವತ್ತಿನ ಈ ವ್ಯವಸ್ಥೆಯಲ್ಲಿ ಗಂಡಸರು ಹಿಂಗೆಲ್ಲಾ ಆವಾಯಿಸ್ಕೊಂಡು ಪಾಪ ಅವ್ರು ಆವಾಯಿಸ್ಕೊಳ್ಳಂಗ್ ಮಾಡಿರೋದ್ರಿಂದನೇ ಇಬ್ಬರ ಬದುಕು ಯಾವ ದಿಕ್ಕಿಗೆ ಹೋಗ್ತಿದೆ ಅಂತ. ಹೀಗಾಗಿ ಈ ಎರಡೂ ದಿಕ್ಕಿನಲ್ಲಿ ನಾವಿವತ್ತು ಹೊಸದಾಗಿ ಮತ್ತೆ ಈ ಚಿಂತನೆಗಳನ್ನ ರೂಪಿಸ್ಕೊಳ್ತಾ, ಕಟ್ಕೊಳ್ತಾ, ನಿರೂಪಿಸ್ತಾ ಈ ಸಂಕಥನವನ್ನ, ಏನು ನಮ್ಗೆ ನರಕವಾಗಿರುವ ಸಂಕಥನವನ್ನ ಬಿಡುಗಡೆಯ ಸಂಕಥನವಾಗಿ ಮಾಡ್ಕೊಳ್ಳೋದಕ್ಕೆ ನಾವು ಯೋಚಿಸ್ಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.